ಇದು ಪರೀಕ್ಷೆಯ ಸಮಯ. ಇತ್ತೀಚಿನ ವರ್ಷಗಳಲ್ಲಿ ಪಾಲಕರ ಹೆಚ್ಚಿನ ನಿರೀಕ್ಷೆಗಳು ಮತ್ತು ಕಟ್ಟುನಿಟ್ಟಾದ ನಿಯಮಗಳನ್ನು ಒಳಗೊಂಡ ಪಾಲಕರು ಸ್ಟ್ರಿಕ್ಟ್ ಪದ್ಧತಿ ಭಾರತದಲ್ಲಿ ಹೆಚ್ಚು ಪ್ರಚಲಿತವಾಗಲಿದೆ. ಇದು ಮಕ್ಕಳ ಶೈಕ್ಷಣಿಕ ಯಶಸ್ಸನ್ನು ಗರಿಗೆದರಲು ಇದನ್ನು ಪೋಷಕರು ತಂತ್ರವಾಗಿಯೇ ಬಳಸಿಕೊಳ್ಳುತ್ತಿದ್ದಾರೆ. ಆದರೆ ಇದರ ಪರಿಣಾಮವಾಗಿ ಮಕ್ಕಳ ಮಾನಸಿಕ ಆರೋಗ್ಯ ಮತ್ತು ಸಾಮಾಜಿಕ ಕೌಶಲ್ಯಗಳು ಹಿಂದೆ ಬೀಳುತ್ತಿವೆ. ಮಗುವಿನ ಸಾಮಾಜಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಲೆಕ್ಕಿಸದೆ ಮಗುವನ್ನು ಕಠಿಣ ಅಧ್ಯಯನಕ್ಕೆ ನಿರಂತರವಾಗಿ ಪ್ರೇರೇಪಿಸುವುದು ಇಲ್ಲಿಯ ಪ್ರಧಾನವಾಗಿದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಭಾರತದಂಥ ಏಷ್ಯಾದ ರಾಷ್ಟ್ರಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತಿರುವ ಅತಿ ಕಟ್ಟುನಿಟ್ಟಾದ ಪಾಲನಾ ಶೈಲಿ ಇಂಥ ಪೋಷಕರು ಮಕ್ಕಳಿಂದ ಅತ್ಯುನ್ನತ ಶೈಕ್ಷಣಿಕ ಸಾಧನೆ ನಿರೀಕ್ಷಿಸುತ್ತಾರೆ. ಉದಾಹರಣೆಗಂದರೆ ಪರೀಕ್ಷೆಗಳಲ್ಲಿ 90%ಕ್ಕಿಂತ ಹೆಚ್ಚು ಅಂಕ ಪಡೆಯಲು ನಿರಂತರ ಒತ್ತಡ ಹಾಕುವುದು, ದಿನದ ಹೆಚ್ಚಿನ ಸಮಯ ಅಧ್ಯಯನಕ್ಕೆ ಮೀಸಲು ಇಡಬೇಕು ಅಂತ ಮಕ್ಕಳಲ್ಲಿ ಒತ್ತಡ ಹೇರುವುದು, ಕ್ರೀಡೆ ಕಲೆಗಳಂಥ ಹವ್ಯಾಸಗಳನ್ನು ನಿರುತ್ಸಾಹಗೊಳಿಸುವ ವಾತಾವರಣದಲ್ಲಿ ಬೆಳೆಸುತ್ತಾರೆ. ಮಕ್ಕಳನ್ನು ಉನ್ನತ ಮಟ್ಟದ ಶೈಕ್ಷಣಿಕ ಸಾಧನೆಯಷ್ಟೇ ಅಲ್ಲದೆ ಸಂಗೀತ ಅಥವಾ ಕ್ರೀಡೆಗಳಂಥ ಉನ್ನತ ಮಟ್ಟದ ಪಠ್ಯೇತರ ಚಟುವಟಿಕೆಗಳಲ್ಲಿ ಯಶಸ್ಸನ್ನು ಸಾಧಿಸುವಾಗಲೂ ಇಂಥದೇ ಒತ್ತಡ ಹೇರುತ್ತಾರೆ. ಇದು ಪಾಲಕರದು ತಪ್ಪಾಗಿರುತ್ತದೆ. ಮಕ್ಕಳಲ್ಲಿ ಓದು ಬರಹ ಅಷ್ಟೇ ಅಲ್ಲದೆ ಅವರ ಕ್ರೀಡಾ ಮತ್ತು ಕೌಶಲ್ಯಗಳಲ್ಲಿ ಹೆಚ್ಚಿನ ಗಮನ ಕೊಡಬೇಕು. ಪಾಲಕರು ಮಕ್ಕಳಲ್ಲಿ ನೀನು ರ್ಯಾಂಕ್ ಪಡೆಯಲೇಬೇಕೆಂದು ಹೆದರಿಸುವುದು, ಪಕ್ಕದ ಮನೆಯ ಹುಡುಗನಿಗಿಂತ ಹೆಚ್ಚು ಅಂಕ ಗಳಿಸಲೇಬೇಕೆಂದು ಹೊಡೆದು ಹಿಂಸಿಸುವುದು, ಸ್ನೇಹಿತನ ಮಗನನ್ನು ಮೀರಿಸಬೇಕೆಂದು ಬೆದರಿಸುವುದು ಹೀಗೆ ನಾನಾ ರೀತಿಯ ನಡುವೆಯೂ ಇಂಥ ಪೋಷಕರು ಸಿಗುತ್ತಾರೆ. ಇವರಿಗೆ ಸಾಧನೆಯಷ್ಟೇ ಮುಖ್ಯ, ಮಕ್ಕಳ ಖುಷಿ, ಕೌಶಲ್ಯಗಳಲ್ಲ. ಅವರು ತಮ್ಮ ಮಕ್ಕಳ ಪಾಲಿಗೆ ಸಿಂಹಸ್ವಪ್ನಗಳು ಮಾತ್ರವಲ್ಲದೆ ಜೀವಂತ ರಾಕ್ಷಸಗಳಾಗಿರುತ್ತಾರೆ. ಮೊದಲಿನಿಂದಲೂ ಹೀಗೆ ನಡೆದು ಬಂದ ಇಂಥ ಪೋಷಕರು ಮಾರ್ಚ್ ತಿಂಗಳಲ್ಲಿ ಮತ್ತಷ್ಟು ಕಾರುಣ್ಯಹೀನರಂತೆ ವರ್ತಿಸುತ್ತಾರೆ. ಬೇಸಿಗೆಯ ಬಿಸಿಯೊಂದಿಗೆ ಪರೀಕ್ಷೆಯ ಬಿಸಿಯನ್ನು ಮತ್ತಷ್ಟು ಹೆಚ್ಚಿಸಿಬಿಡುತ್ತಾರೆ. ಮಕ್ಕಳ ಭವಿಷ್ಯ ಅಭದ್ರವಾದೀತು ಎಂದು ಪಾಲಕರಿಗೆ ತಿಳಿಯುವುದೇ ಇಲ್ಲ. ಪಾಲಕರ ಪೋಷಣೆಯಲ್ಲಿ ಅರಳಬೇಕಾದ ಮಕ್ಕಳು ಅವರ ಕಠಿಣ ನಿಯಮಗಳ ನಡುವೆ ಮುದುಡಿ ಹೋಗಬಹುದು. ಮಗು ತನ್ನ ಆಸೆ ಆಸಕ್ತಿಗಳನ್ನು ಹತ್ತಿಕ್ಕಲಾರದೆ, ಹುಲಿ ಪೋಷಕರ ನಿಯಮಗಳನ್ನು ಪಾಲಿಸಲಾಗದೆ ದ್ವಂದ್ವದಲ್ಲಿ ಸಿಲುಕುತ್ತಾರೆ. ಎರಡರ ನಡುವಿನ ಸಮತೋಲನ ಕಳೆದುಕೊಂಡು ಪೋಷಕರ ಆಸೆ ನಿರೀಕ್ಷೆ ತಲುಪಲಾಗದೆ ಗಿಲ್ಟ್ ಅನುಭವಿಸಲೂಬಹುದು.
ಅಮೆರಿಕ ಮೊದಲಾದ ದೇಶಗಳಲ್ಲಿನ ಮಕ್ಕಳ ಉನ್ನತ ಶೈಕ್ಷಣಿಕ ಪ್ರಗತಿಗೆ ಕಾರಣಗಳನ್ನು ಅನ್ವೇಷಿಸಿದಾಗ ಕಂಡುಬಂದಿದ್ದೇ ಈ ಪಾಲಕರ ವರ್ತನೆ. ಮಕ್ಕಳು ಬದುಕಿನ ಆದ್ಯತೆಗಳನ್ನು ಅರಿಯದೆ ಕೇವಲ ಓದುವ ಮಷೀನ್ಗಳಾಗುತ್ತಾರೆ. ಕೊನೆಗೊಮ್ಮೆ ಅಂಕಗಳನ್ನು ಗಳಿಸಿ ಸಂಬಂಧಗಳ ನಡುವಿನ ಆತ್ಮೀಯತೆಯನ್ನು ಕಳೆದುಕೊಂಡು ಅನಾಥ ಭಾವಕ್ಕೆ ಸಿಲುಕುತ್ತಾರೆ. ಪೋಷಕರು ಮಾರ್ಗದರ್ಶಿಗಳು ಆಗಿರಬೇಕು ಹೊರತು ಟಾಸ್ಕ್ ಮಾಸ್ಟರ್ ಆಗಬಾರದು. ಯಾವಾಗಲೂ ಗುರಿಯನ್ನು ಗೊತ್ತು ಮಾಡಿಕೊಳ್ಳುವಲ್ಲಿ ಪೋಷಕರು ಸಹಕರಿಸಬೇಕು ಹೊರತು ತಮ್ಮ ಗುರಿಯತ್ತ ಮಕ್ಕಳನ್ನು ಬಲವಂತವಾಗಿ ತಳ್ಳುವ ಪ್ರಯತ್ನಕ್ಕೆ ಇಳಿಯಬಾರದು. ತಮ್ಮ ಆಸ್ತಿಯಂತೆ ಕನಸುಗಳನ್ನು ವರ್ಗಾಯಿಸುವ ಕೆಲಸ ಮಾಡಲೇಬಾರದು. ಯಾಂತ್ರಿಕವಾಗಿ ಓದುವ ಮಕ್ಕಳಿಗೆ ನಾಳೆಯ ದಿನ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವೇ ಇರುವುದಿಲ್ಲ. ಆನೆಯನ್ನು ಕಟ್ಟಿಹಾಕಿ ರೂಢಿ ಮಾಡಿದಾಗ ಅದು ಆ ಕಟ್ಟನ್ನು ಬಿಚ್ಚಿದ್ದರೂ ಅದೇ ಭ್ರಮೆಯಲ್ಲಿ ಇದ್ದಲ್ಲೇ ಇರುವಂತೆ ಮಕ್ಕಳು ಕೂಡ ಅರಿವನ್ನು, ಸ್ವಂತಿಕೆಯನ್ನು, ಸೃಜನಶೀಲತೆಯನ್ನು ಕಳೆದುಕೊಂಡು ನಾಳೆಗಳನ್ನು ಎದುರಿಸಲು ಅಸಮರ್ಥರಾಗುತ್ತಾರೆ. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ? ಪ್ರೀತಿಯಿಂದ ಹೇಳಿ, ಮಗು ಖುಷಿಯಿಂದ ಕಲಿಯುತ್ತದೆ. ಕರುಣೆ ಉಳಿಸಿಕೊಂಡರೆ ಮಕ್ಕಳು ಸಾಧಕರಾಗುತ್ತಾರೆ. ಆಸ್ತಿಯಂತೆ ಕನಸುಗಳನ್ನು ವರ್ಗಾಯಿಸಬೇಡಿ. ಅವರ ಕನಸುಗಳ ಕಾವಲುಗಾರರಾಗಿ. ಒತ್ತಡ ಹಾಕುವುದರಿಂದ ಮಗು ಒತ್ತೆಯಾಳಾಗಬಹುದೇ ಹೊರತು ಯಶಸ್ಸು ಸಾಧ್ಯವಿಲ್ಲ. ಒಲವಿನಿಂದ ಮಾತ್ರ ಗೆಲುವು ಸಾಧ್ಯವಾಗುತ್ತದೆ. ಮಕ್ಕಳನ್ನು ಸದಾ ಬೆದರಿಕೆ ಭಾಷೆಗಳಲ್ಲಿ ಮಾತಾಡಿಸುವುದನ್ನು ಬಿಟ್ಟು ಬಿಡಿ. ನಮಗೆ ಯಾರಾದರೂ ಗಟ್ಟಿ ದನಿಯಲ್ಲಿ ಏನಾದರೂ ಹೇಳಿದರೆ ಹೇಗೆ ನೋವಾಗುತ್ತದೆಯೋ ಅವರಿಗೂ ಕೂಡ ಹಾಗೆ ನೋವಾಗುತ್ತದೆಂಬುದನ್ನು ಮರೆಯಬಾರದು. ಪಾಲಕರು ತಮ್ಮ ವರ್ತನೆಯನ್ನು ಬದಲಿಸಿಕೊಳ್ಳಬೇಕು. ಇಷ್ಟು ವರ್ಷಗಳು ಪರೀಕ್ಷೆಗೆ ಅಷ್ಟೇನೂ ಪ್ರಾಮುಖ್ಯತೆ ಕೊಡದೆ ಈಗ ಇದ್ದಕ್ಕಿದ್ದಂತೆ ಗಂಭೀರವಾಗಿ ಪರಿಗಣಿಸಿದಾಗ ಮಕ್ಕಳು ಒಮ್ಮೆಲೇ ಗಾಬರಿಯಾಗುತ್ತಾರೆ. ಇಷ್ಟು ದಿನ ಬರೆದಂತೆ ಇದೂ ಒಂದು ಪರೀಕ್ಷೆ ಅಷ್ಟೇ ಎಂಬ ಹಗುರ ಭಾವವನ್ನು ಮಕ್ಕಳಲ್ಲಿ ಮೂಡಿಸಬೇಕು. ತಾವು ಟಿವಿಯನ್ನೋ ಮೊಬೈಲನ್ನೋ ನೋಡುತ್ತಾ ಮಕ್ಕಳಿಗೆ ಓದು ಎಂದು ಗದರಿದರೆ ನಾವು ಕುಳಿತು ಅವರ ಪುಸ್ತಕಗಳನ್ನು ತಿರುವಿ ಹಾಕಿ ಪ್ರಶ್ನೋತ್ತರಗಳನ್ನು ಅವರೊಂದಿಗೆ ಚರ್ಚಿಸಲು ಅನುಕೂಲವಾಗುತ್ತದೆ. ಮಕ್ಕಳಿಗೂ ಪೋಷಕರು ನಮ್ಮೊಂದಿಗಿದ್ದಾರೆಂಬ ಭರವಸೆಯು ಮಕ್ಕಳಲ್ಲಿ ಮೂಡುತ್ತದೆ. ಪೋಷಕರು ಮಾಡುವ ಮೊದಲ ತಪ್ಪೆಂದರೆ ತಮ್ಮ ಮಕ್ಕಳನ್ನು ಮತ್ತೊಬ್ಬರೊಂದಿಗೆ ಹೋಲಿಸುವುದು. ಅದು ಮಾಡಬಾರದು. ಅವರ ಮಕ್ಕಳಲ್ಲಿ ಕೀಳು ಭಾವನೆ ಮೂಡುತ್ತದೆ. ಪಕ್ಕದ ಮನೆಯ ಮಕ್ಕಳೊಂದಿಗೆ, ಸ್ನೇಹಿತರೊಂದಿಗೆ ಎಂದಿಗೂ ಹೋಲಿಸಬೇಡಿ. ಮಕ್ಕಳ ಸಾಮರ್ಥ್ಯ ವಿಭಿನ್ನವಾಗಿರುತ್ತದೆ. ಐದು ಬೆರಳು ಒಂದೇ ಸಮನಾಗಿರುವುದಿಲ್ಲ.
ಮಗುವಿನ ಬೌದ್ಧಿಕ ಸಾಮರ್ಥ್ಯಕ್ಕಿಂತಲೂ ಹೆಚ್ಚಿನ ಪ್ರಗತಿಯನ್ನು ನಿರೀಕ್ಷಿಸುವುದು ತಪ್ಪಾಗುತ್ತದೆ. 50 ಅಂಕಗಳನ್ನು ಪಡೆಯಬಲ್ಲ ಮಗುವಿನಿಂದ 90 ಅಂಕಗಳನ್ನು ಬಯಸುವುದು ಮೂರ್ಖತನ. ಅದು ಪಾಲಕರು ತಿಳಿಯಬೇಕು. ಮಗು ಅದಕ್ಕಿಂತ 10 ಅಂಕಗಳನ್ನು ಹೆಚ್ಚು ಪಡೆದರೂ ಅದು ಗೆಲುವೇ. ಅತಿಯಾದ ನಿರೀಕ್ಷೆ ಮಗುವಿಗೆ ಒತ್ತಡ ಉಂಟುಮಾಡುತ್ತದೆ. ಫೇಲಾಯಿತು, ಕಡಿಮೆ ಅಂಕ ಬಂದಿತೆಂದು ಸಾವಿನತ್ತ ಮುಖ ಮಾಡಿದ ಹಲವು ಉದಾಹರಣೆಗಳಿವೆ. ಇದು ಜೀವನದ ಕೊನೆಯ ಪರೀಕ್ಷೆಯಲ್ಲ, ಅಂಕಗಳೇ ಬದುಕಲ್ಲ ಎಂಬುದನ್ನು ಮಕ್ಕಳಲ್ಲಿ ಪಾಲಕರು ತಿಳಿಸಬೇಕು. ಪರೀಕ್ಷೆಯಲ್ಲಿ ಸೋತು ಬದುಕಲ್ಲಿ ಗೆದ್ದವರ ಹಲವು ಉದಾಹರಣೆಗಳು ನಮ್ಮ ಕಣ್ಮುಂದೆಯೇ ಇರುತ್ತದೆ. ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ಸಂಶೋಧನೆಯೊಂದು ಸೂಚಿಸಿದಂತೆ, ಮಕ್ಕಳ ಖರಾತಲ್ಲಿ ಪದ್ಧತಿಯ ಬೆಳೆದ ಮಕ್ಕಳು ವಯಸ್ಕರಾದಾಗ ಶೇಕಡಾ 40ರಷ್ಟು ಮಂದಿಗೆ ಆತ್ಮವಿಶ್ವಾಸ ಕೊರತೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಮಸ್ಯೆಗಳನ್ನು ಎದುರಿಸುತ್ತಾರೆ. National Institute of Mental Health and Neurosciences 2022ರ ಅಧ್ಯಯನದ ಪ್ರಕಾರ ಬೆಂಗಳೂರಿನ 10ರಿಂದ 18 ವರ್ಷ ವಯಸ್ಸಿನ ಶೇಕಡಾ 65 ಮಕ್ಕಳು ಪರೀಕ್ಷಾ ಒತ್ತಡ ಮತ್ತು ಪಾಲಕರ ನಿರೀಕ್ಷೆಗಳಿಂದಾಗಿ ಆತಂಕದಿಂದ ಬಳಲುತ್ತಿದ್ದಾರೆ. 2019ರಲ್ಲಿ ಕರ್ನಾಟಕದಲ್ಲಿ ಪರೀಕ್ಷಾ ಭಯದಿಂದ 120 ಮಕ್ಕಳು ಆತ್ಮಹತ್ಯೆ ಮಾಡಿಕೊಂಡಿದ್ದರು ಎಂದು ರಾಷ್ಟ್ರೀಯ ಅಪರಾಧ ರಿಪೋರ್ಟ್ ಬ್ಯೂರೋ ದತ್ತಾಂಶ ತಿಳಿಸುತ್ತದೆ. ಯುನೆಸ್ಕೋ 2021ರ ವರದಿ ಪ್ರಕಾರ ಭಾರತದ ಶೇಕಡಾ 70ರಷ್ಟು ಪಾಲಕರು ಮಕ್ಕಳನ್ನು ಡಾಕ್ಟರ್, ಇಂಜಿನಿಯರ್ ಆಗಲು ಒತ್ತಾಯಿಸುತ್ತಿದ್ದಾರೆ. ಇದರ ಪರಿಣಾಮವಾಗಿ ಶೇಕಡಾ 55ರಷ್ಟು ಮಕ್ಕಳಿಗೆ ತಮ್ಮ ಆಸಕ್ತಿಯ ಕ್ಷೇತ್ರಗಳ ಹಾದಿ ಹಿಡಿಯಲು ಸಾಧ್ಯವಾಗುತ್ತಿಲ್ಲ. ಇನ್ಮುಂದಾದರೂ ಪಾಲಕರು ಮಕ್ಕಳ ಮೇಲೆ ಒತ್ತಡ ಹೇರುವುದನ್ನು ಕಡಿಮೆ ಮಾಡಿ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ. ಜೈ ಕರ್ನಾಟಕ ಮಾತೆ.